ಯಶ್ಗೆ ಸಿಕ್ಕಳು ಹುಡುಗಿ. ಅರೆ, ರಾಕಿಂಗ್ ಸ್ಟಾರ್ ಯಶ್ಗೆ ಅದ್ಯಾವಾಗ್ಲೂ ಹುಡುಗಿ ಸಿಕ್ಕಿದ್ದಾರೆ. ಅವರ ಜೊತೆನೆ YASH ಪ್ರೇಮಗೀತೆ ಹಾಡಿ ಅದಕ್ಕೆ ದಾಂಪತ್ಯದ ಅರ್ಥ ಕೂಡ ನೀಡಿದ್ದಾರೆ. ಮತ್ತೆ ಯಾಕಪ್ಪ ಅವರಿಗೆ ಹುಡುಗಿ ಅಂತೀರಾ? ಮಾತಾಡ್ತಾ ಇರೋದು ರಿಯಲ್ ವಿಷಯ ಅಲ್ಲ, ನಾವು ಹೇಳೋಕೆ ಹೊರಟಿರೋದು ರೀಲ್ ವಿಷಯ ಕಣ್ರಿ. ಎಸ್, ರಾಕಿಂಗ್ ಸ್ಟಾರ್ ಜೊತೆ KGF ನಲ್ಲಿ ನಟಿಸೋಕೆ ಒಬ್ಳು ಚೆಲುವೆ ಸಿಕ್ಕಿದ್ದಾಳೆ. ಅದು ಯಾರಪ್ಪ ಆ ಅದೃಷ್ಟವಂತೆ ಅಂದ್ರ ಕಡಲೂರಿನ ಚೆಲುವೆ, ಬಾಂಗಡಿ ಮೀನಿನಂತಹ ಬೆಡಗಿ ಶ್ರೀನಿಧಿ ಶೆಟ್ಟಿಯೇ YASH ಜೊತೆ ಡ್ಯುಯೆಟ್ ಹಾಡೋ ಅವಕಾಶ ಪಡೆದಿರೋ ಲಕ್ಕಿ ಗರ್ಲ್. ಅಂದ ಹಾಗೆ SRINDhi SHETTY ಮೂಲತಃ ಮಾಡೆಲ್ ಆಗಿದ್ದು ಮಿಸ್ ಸುಪ್ರಾ ಇಂಟರ್ನ್ಯಾಷನಲ್ ಪಟ್ಟವನ್ನ ಮುಡಿಗೇರಿಸಿಕೊಂಡಿದ್ರು. ಇನ್ನು KGF ಸಿನಿಮಾ ಶೀಘ್ರದಲ್ಲೇ ಶೂಟಿಂಗ್ ಆರಂಭಿಸಲಿದ್ದು ಈ ಚಿತ್ರ ನಲವತ್ತು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಲಿದೆ. KGF ಸಿನಿಮಾವನ್ನ ಉಗ್ರಂ ಖ್ಯಾತಿಯ ಪ್ರಶಾಂತ್ ನೀಲ್ ನಿರ್ದೇಶಿಸಲಿದ್ದಾರೆ. ಎನಿವೆ, ನಮ್ ಕಡೆಯಿಂದ ನಾವು ಹೊಸ ಹುಡುಗಿಗೊಂದು ಆಲ್ the best ಹೇಳೋಣವಾ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ನಮ್ಮ ಚಾನಲ್ COLOURTALKIESಗೆ ಸಬ್ಸ್ಕ್ರೈಬ್ ಮಾಡಿ.